ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಸ್ತ್ರೀ ಶಕ್ತಿ ಯೋಜನೆ ಅಂತ ನಾವು ನೋಡ್ತೀವಿ. ಅಂದ್ರೆ ಶಕ್ತಿ ಯೋಜನೆ ಅಡಿಯಲ್ಲಿ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಇವತ್ತು ಬಸ್ ಪ್ರಯಾಣವನ್ನ ಮಾಡುವುದು ಅನ್ನುವಂತ ಒಂದು ಯೋಜನೆ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಜಾರಿಗೆ ತಂದಿರುವಂತದ್ದು. ಮತ್ತೆ ಇದರ ಜೊತೆಗೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ಶಕ್ತಿ ಯೋಜನೆ ಒಂದ್ ಕಡೆ ಬಿಡೋದಾದ್ರೆ ಇವತ್ತು ಎಲ್ಲಾ ತರದ ಒಂದು ನಿಗಮಗಳಲ್ಲಿ ಇವತ್ತು ಬಸ್ಸಿನ ದರ ಅಂದ್ರೆ ಟಿಕೆಟ್ ದರ ಕೂಡ ಸಂಪೂರ್ಣವಾಗಿ ಜಾಸ್ತಿ ಮಾಡಿರುವಂತದ್ದು. ಯಾಕಂದ್ರೆ ಈ ಒಂದು ಶಕ್ತಿ ಯೋಜನೆಯಿಂದಾಗಿ ಸರ್ಕಾರಕ್ಕೆ ಬಹಳಷ್ಟು ಕೂಡ ಹೊರೆ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ಒಂದು ಬಸ್ಸಿನ ಟಿಕೆಟ್ ದರ ಕೂಡ ಸಂಪೂರ್ಣವಾಗಿ ಜಾಸ್ತಿ ಮಾಡಿರುವಂತದ್ದು. ಇದರ ಒಳಗೆ ಬಹಳಷ್ಟು ಮಂದಿ ಹೇಳಕತ್ತಾರ, ಇವತ್ತು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಇವತ್ತು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ. ಯಾಕಂದ್ರೆ ನಾವು ಆಧಾರ್ ಕಾರ್ಡ್ ತಗೊಂಡು ಬಸ್ ಒಳಗ ನಾವು ಬೇರೆ ಬೇರೆ ಊರಿಗೆ ತಿರುಗಾಡಿ ಬರಾಕತ್ತಿದ್ವಿ. ಇನ್ಮೇಲೆ ಆಧಾರ್ ಕಾರ್ಡ್ ಇಲ್ಲ ಅಂತ ಯಾವ್ದೋ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದಾರಂತೆ, ನೀವು ಅಪ್ಲಿಕೇಶನ್ ಹಾಕೊಡ್ತೀರೇನ್ರಿ, ನಾವು ವಿಡಿಯೋನ ನೋಡಿದೀವಿ ಅಂತೇಳಿ ಬಹಳಷ್ಟು ಜನ ನನ್ಗೂ ಕೂಡ ಫೋನ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು ಕೇಳ್ತಾ ಇದ್ರು. ಸರ್, ಇವತ್ತು ಟಿಕೆಟ್ ದರ ಕೂಡ ಸಂಪೂರ್ಣವಾಗಿ ಜಾಸ್ತಿ ಮಾಡಿದ್ದಾರೆ, ಜೊತೆಗೆ ಮಹಿಳೆಯರಿಗೆ ಇನ್ ಮುಂದೆ ಒಂದು ಸ್ಮಾರ್ಟ್ ಕಾರ್ಡ್ ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಯಾವಾಗ ಆ ಒಂದು ಅರ್ಜಿ ಪ್ರಾರಂಭ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಕೂಡ ಬಹಳಷ್ಟು ಜನ ಹೇಳಿದ ನಂತರ ನಾನು ಕೂಡ ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಎಲ್ಲಾದ್ರೂ ಲಿಂಕ್ ಗಳನ್ನ ಬಿಟ್ಟಿದ್ದಾರಾ ಅಂತೇಳಿ ಕೂಡ ನಾನು ಎಲ್ಲ ತರದ ನಿಗಮದ ವೆಬ್ಸೈಟ್ ಗಳಲ್ಲಾಗಿರ್ಬೋದು ಅಥವಾ ಈ ಒಂದು ಸೇವಾ ಸಿಂಧು ಒಳಗನು ಕೂಡ ನಾನು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡಿ ನೋಡಿದ್ದೀನಿ. ಈ ಒಂದು ಪೇಜ್ ಅನ್ನ ನೀವು ಸಂಪೂರ್ಣವಾಗಿ ಏನ್ ಮಾಡಬಹುದು ಅಂದ್ರೆ, ಇದು ಮೊಬೈಲ್ ಒಳಗಡೆ ನೀವೇನ್ ಮಾಡಬಹುದು, ಇವತ್ತು ಸರ್ವಿಸ್ ಪ್ಲಾನ್ ಅಂದ್ರೆ ಸಿಟಿಸನ್ ಲಾಗಿನ್ ಇದ್ದಿರತ್ತೆ, ಯಾರು ಬೇಕಾದವರು ಕೂಡ ನೀವೇನ್ ಮಾಡಬಹುದು, ಈ ಒಂದು ಲಾಗಿನ್ ನ ಸಂಪೂರ್ಣವಾಗಿ ಯೂಸರ್ I D ಮತ್ತೆ ಪಾಸ್ವರ್ಡ್ ಅನ್ನ ನೀವು ಸಂಪೂರ್ಣವಾಗಿ ಮಾಡ್ಕೋಬಹುದು. ಓಕೆ, ಮಾಡಿದ ನಂತರ ಇಲ್ಲಿಂದ ಒಂದು ಸೇವೆಗಳಿಗೆ ಮನವಿ ನೀಡೋದಾಗಿರ್ಬೋದು ಅಥವಾ ಇಲ್ಲಿ ಲಭ್ಯವಿರುವ ಸೇವೆಗಳ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಸೇವೆಗಳ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು, ಇದರಲ್ಲಿ ನೋಡ್ಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರತ್ತೆ. ಓಕೆ, ಸಂಪೂರ್ಣವಾಗಿ ನಾನು ಮತ್ತೆ ಇನ್ನೊಂದ್ಸರ್ತಿ ಲಾಗಿನ್ ಸಂಪೂರ್ಣವಾಗಿ ಮಾಡ್ಕೊಂಡಿದ್ದೇನೆ. ಇದರಲ್ಲಿ ಸೇವೆಗಳ ಮನವಿ ನೀಡಿ ಅಂತ ಬಂದಾಗ ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇವತ್ತು ಎಲ್ಲ ತರದ ಒಂದು ಸೇವೆಗಳನ್ನ ನೋಡ್ಲಿಕ್ಕೆ ನಿಮ್ಗೆ ಸಂಪೂರ್ಣವಾಗಿ ನೀವೇನ್ ಮಾಡಬಹುದು ಅಂದ್ರೆ ಈ ಒಂದು ಸೇವಾ ಸಿಂಧು ಸಿಟಿಸನ್ ಲಾಗಿನ್ ಒಳಗೆ ಕೂಡ ನೋಡ್ಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಲಭ್ಯ ಇರುವ ಸೇವೆಗಳ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಯಾವೆಲ್ಲ ಸೇವೆಗಳಿಗೆ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಸೇವೆಗಳ ಮನವಿ ನೀಡಿ ಆಗಿರ್ಬೋದು, ಲಭ್ಯವಿರುವ ಸೇವೆಗಳಾಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಯಾವ ಸೇವೆಗಳನ್ನು ಹುಡುಕ್ಬೇಕಾಗಿದೆ ಇಲ್ಲಿಂದ ಸಂಪೂರ್ಣವಾಗಿ ಹುಡುಕ್ಬೋದು. ಮತ್ತೆ ಇಲ್ಲಿ ಕೆಳಗಡೆ ಬರ್ತಿದ್ದಾನೆ ಎಲ್ಲ ತರದ ಒಂದು ಅಪ್ಲಿಕೇಶನ್ ಡೀಟೇಲ್ಸ್ ಕೂಡ ನಿಮ್ಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇದರಲ್ಲಿ ಕೂಡ ನಾನು ನೋಡಿದೆ ಸೇವಾ ಸಿಂಧು ಒಳಗೆ ಅರ್ಜಿ ಸಲ್ಲಿಸಬೇಕು, ಇವತ್ತು ಆ ಮಹಿಳೆಯರಿಗೆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಎಲ್ಲಾ ತರ ಒಂದು ಪೇಜ್ ಅನ್ನ ನಾನು ಸಂಪೂರ್ಣವಾಗಿ ಹುಡುಕಿದೆ. ಆದ್ರೂ ಕೂಡ ಯಾವ ಕಡೆನೂ ಕೂಡ ಒಂದು ಕೂಡ ಲಿಂಕ್ ಅನ್ನ ಸಿಗ್ತಾ ಇರ್ಲಿಲ್ಲ. ಹಾಗಾಗಿ ಏನ್ ಮಾಡ್ಬೇಕಪ್ಪ, ಇವತ್ತು ಶಕ್ತಿ ಸ್ಮಾರ್ಟ್ ಕಾರ್ಡ್ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನ್ ಮಾಡ್ಬೇಕು ಅಂತೇಳಿ ನಾನು ಕೂಡ ಎಲ್ಲ ತರದ ಒಂದು ಮಾಹಿತಿಯನ್ನ ನೋಡ್ಕೊಂಡೆ. ಯಾಕಂದ್ರೆ ಇಲ್ಲಿ ಕರ್ನಾಟಕ ಸರ್ಕಾರ ಖಾತ್ರಿ ಯೋಜನೆ ಒಳಗನು ಕೂಡ ಇಲ್ಲಿಂದ ಶಕ್ತಿ ಯೋಜನೆ ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಕೂಡ ಯಾವುದೇ ರೀತಿಯಿಂದ ನಮ್ಗೆ ಇಲ್ಲಿ ಕ್ಲಿಕ್ ಮಾಡಿದಾಗ ಏನೂ ಕೂಡ ಓಪನ್ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಇದರ ಜೊತೆಗೆ ಸಚಿವರಾಗಿರುವಂತಹ ರಾಮಲಿಂಗ್ ರೆಡ್ಡಿ ಅವರು ಕೂಡ ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೂಡ ಬಿಡುಗಡೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಬಹಳಷ್ಟು ಜನ ಕನ್ಫ್ಯೂಸ್ ಒಳಗಿದ್ದು. ಮತ್ತೆ ಇದ್ರ ಜೊತೆಗೆ ಇನ್ನೊಂದು ನಿಮ್ಗೆ ನೆನಪಿರ್ಲಿ, ಬಹಳಷ್ಟು ಜನ ಇವತ್ತು ಮೊಬೈಲ್ ಫೋನ್ಗಳಿಂದ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಸಪೋಸ್ ನಿಮ್ ಮೊಬೈಲ್ಗೆ ಒಂದು ಲಿಂಕ್ ಬರ್ಬೋದು. ಯಾಕಂದ್ರೆ ನಾನು ಇದನ್ನ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಯಾಕಂದ್ರೆ ಇಲ್ಲಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೋಜನೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಪ್ರಾರಂಭ ಆಗಿದೆ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತೇಳಿ ಕೆಲವೊಂದಿಷ್ಟು ವಿಡಿಯೋಸ್ ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಬೇರೆ ಬೇರೆ ಮಾಹಿತಿ ಕೂಡ ಸಿಗ್ತಾ ಇದೆ. ಹಾಗಾಗಿ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾವುದೇ ರೀತಿಯಿಂದ ಇನ್ನೂವರೆಗೂ ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೋಜನೆ ಇನ್ನೂ ಅರ್ಜಿ ಪ್ರಾರಂಭ ಆಗಿಲ್ಲ. ಯಾವುದೇ ರೀತಿಯಿಂದ ಯಾರಿಗೂ ದಾಖಲೆಯನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಮೊಬೈಲ್ ಫೋನಿಗೆ ಫೋನ್ ಬಂದಾಗ ಅವುಗಳಿಗೆ ರಿಶ್ಯೂ ಅಂದ್ರೆ ವಾಪಸ್ ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ. ಜೊತೆಗೆ ನಿಮ್ಮ ಒಂದು ಮೊಬೈಲ್ ಫೋನ್ಗಳಿಗೆ ಸ್ತ್ರೀ ಶಕ್ತಿ ಯೋಜನೆ ಆ ಒಂದು ಕಾರ್ಡ್ ಅನ್ನ ಮಾಡ್ಬೇಕಾಗಿತ್ತು ಅಂದ್ರೆ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಮೇಲೂ ಕೂಡ ಯಾರು ಕೂಡ ಕ್ಲಿಕ್ ಅನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಈಗ ಲಿಂಕ್ ಆಗಿರ್ಬೋದು, ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನ ಇವತ್ತು ವಂಚನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಬ್ಯಾಂಕ್ ಅಲ್ಲಿ ಇರುವಂತಹ ಹಣವನ್ನ ದೋಚ್ತಾ ಇದ್ದಾರೆ. ಅಂದ್ರೆ ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಹೋಗ್ಬಿಡತ್ತೆ. ನೀವೇನಾದ್ರೂ ನಿಮ್ಮ ಮೊಬೈಲ್ಗೆ ಬಂದಿರುವಂತಹ ಒಂದು ಮೆಸೇಜ್ಗೆ ಆಗಿರ್ಬೋದು, ರಿಪ್ಲೈ ಮಾಡೋದಾಗಿರ್ಬೋದು, ಒ ಟಿ ಪಿ ಹೇಳೋದಾಗಿರ್ಬೋದು. ಹಾಗಾಗಿ ನೀವೇನ್ ಮಾಡ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಬಹಳಷ್ಟು ಮಂದಿ ನನ್ನ ಕೇಳಿದ್ರು, ಯಾಕಂದ್ರೆ ಇವತ್ತು ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೋಜನೆ ಸರ್, ಯಾಕಂದ್ರೆ ಈಗ ಟಿಕೆಟ್ ರೊಕ್ಕನು ಜಾಸ್ತಿ ಮಾಡ್ಯಾರಂತ, ಶಕ್ತಿ ಸ್ಮಾರ್ಟ್ ಕಾರ್ಡ್ ಒಂದು ಬಿಡುಗಡೆ ಮಾಡ್ತಾರಂದ್ರೆ ಹೆಂಗ್ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದಾಗ ನಾನು ಕೂಡ ಎಲ್ಲ ತರದ ಒಂದು ಆನ್ಲೈನ್ ಸೆಂಟರ್ಗಳಲ್ಲಿ ನೋಡ್ಕೊಂಡಾಗ ಯಾವುದೇ ರೀತಿಯಿಂದ ಇನ್ನುವರೆಗೂ ಕೂಡ ಅಪ್ಲಿಕೇಶನ್ ಇನ್ನುವರೆಗೂ ಕೂಡ ಬಿಟ್ಟಿಲ್ಲ. ಆ ಒಂದು ಬಿಟ್ಟಿದ್ರೆ ನಾನು ಸಂಪೂರ್ಣವಾಗಿ ಹೇಳ್ಕೊಡ್ಲಿಕ್ಕೆ ನನಗೆ ಅವಕಾಶ ಇರ್ತಿತ್ತು. ಹಾಗಾಗಿ ದಯವಿಟ್ಟು ಯಾರು ಕೂಡ ನಿಮ್ಮ ಮೊಬೈಲ್ ಫೋನಿಗೆ ಅಥವಾ ಫೋನ್ ಕರೆ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಒಂದು ಮೆಸೇಜ್ಗಳಾಗಿರ್ಬೋದು, ಅವುಗಳಿಗೆ ತಲೆ ಕೆಡಿಸ್ಕೊಳ್ಳಾರ್ದೆ ಸಮಾಧಾನದಿಂದ ಇಟ್ಕೊಂಡ್ರೆ ನೀವು ಕೂಡ ಸೇಫ್ ಆಗಿದ್ದಿರ್ತೀರಿ. ಹಾಗೆ ನೋಡಿದ್ರಿ ಯಾವಾಗ ಒಂದು ಅರ್ಜಿ ಪ್ರಾರಂಭ ಆಗುತ್ತೆ, ಯಾವಾಗ ಆನ್ಲೈನ್ ನಲ್ಲಿ ಸಲ್ಲಿಸಬೇಕು. ಯಾಕಂದ್ರೆ ಸೇವಾ ಸಿಂಧು ಒಳಗಂದನ ನಾನು ಕೂಡ ಸೇವಾ ಸಿಂಧು ಪ್ಲಸ್ ಅಲ್ಲಿ ನೋಡಿದೆ, ಯಾವುದೇ ರೀತಿಯಿಂದ ಇದರಲ್ಲಿ ಅಪ್ಲಿಕೇಶನ್ ಹಾಕಿರೋದಾಗಿರ್ಬೋದು, ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಇನ್ನೂವರೆಗೂ ಕೂಡ ಅವಕಾಶವನ್ನ ಕೊಟ್ಟೇ ಇಲ್ಲ. ಗೊತ್ತಾಗ್ತಿದೆ? ದಯವಿಟ್ಟು ನೀವೇನ್ ಮಾಡ್ಬೇಕು, ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಭೇಟಿ ಕೊಟ್ಟು ಯಾವುದೇ ಅಪ್ಲಿಕೇಶನ್ ಆಗ್ಬೇಕಾಗಿತ್ತು ಅಂದ್ರೂ ಮೊಬೈಲ್ ಒಳಗ ಬಂಡ ಧೈರ್ಯ ಮಾಡಿ ಹಾಕ್ತೀನಿ ಅಂತೇಳಿ ಯಾವುದೋ ಒಂದು ಲಿಂಕ್ಗಳ ಮೇಲೆ ಯಾವುದೋ ಒಂದು ಆಪ್ ಗಳನ್ನ ಡೌನ್ಲೋಡ್ ಮಾಡುವಂತದ್ದಾಗಿರ್ಬೋದು. ಯಾರು ಕೂಡ ಯಾವುದಕ್ಕೂ ರಿಪ್ಲೈನ ಮಾಡ್ಲಿಕ್ಕೆ ಹೋಗ್ಬೇಡಿ, ಬಚಾವಾಗಿದ್ದಿರ್ತೀರಿ. ಏನಾದ್ರೂ ಹೆಚ್ಚಾಗಿ ಕಡಿಮೆ ಮಾಡ್ಕೊಂಡ್ರೆ ಇರುವಂತ ರೊಕ್ಕನು ಕೂಡ ಸಂಪೂರ್ಣವಾಗಿ ಖಾಲಿ ಆಗ್ಬಿಡ್ತಾವ. ಸುಮ್ಮನೆ ಸ್ಮಾರ್ಟ್ ಕಾರ್ಡ, ಪಿಂಕ್ ಕಾರ್ಡ, ಆ ಕಾರ್ಡ ಅನ್ಕೋದ್ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಅಂತದೇನಾದ್ರೂ ಅಪ್ಲಿಕೇಶನ್ ಬಿಟ್ರೆ ನಾನು ಲೈವ್ ಆಗಿ ನಿಮ್ಗೆ ಮಾಡಿ ತೋರಿಸ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಕ್ಲಿಯರಿಫಿಕೇಶನ್ ಆಗಿದೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಬಹಳಷ್ಟು ಜನ ಕೇಳ್ತಾ ಇದ್ರು, sir Shakti smart card application start ಆಗಿದೆಯಾ, ನಾವು ಕೂಡ ಅರ್ಜಿಯನ್ನು ಸಲ್ಲಿಸಬೇಕು, ಯಾಕಂದ್ರೆ ಟಿಕೆಟ್ ದರ ಜಾಸ್ತಿ ಮಾಡಿದ್ದಾರೆ, ಅದರ ಜೊತೆಗೆ ಇನ್ನೊಂದು ಹೊಸ ಹವಾ ಎಬ್ಬಿಸ್ಬಿಟ್ಟಾರಲ್ರಿ, ಬಂದ್ ಮಾಡ್ತಾರ, ಹೆಣ್ಮಕ್ಳಿಗೆ ಒಂದು ಆ ಉಚಿತವಾಗಿ ಇವತ್ತು ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ, ಆ ಒಂದು ಸ್ಮಾರ್ಟ್ ಕಾರ್ಡ್ ಇದ್ರೆ ಇವತ್ತು ಹೋಗ್ಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋ ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಅದರ ಬಗ್ಗೆ ಸಂಪೂರ್ಣವಾಗಿ ಕ್ಲಿಯರಿಫಿಕೇಶನ್ ಕೂಡ ಕೊಟ್ಟಿದ್ದೀನಿ. ದಯವಿಟ್ಟು ಇದೇ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.